ರಾಜ್ಯದಲ್ಲಿ ಸಂಚಲನ ಮೂಡಿಸಿದಂತ ಮುಡಾ ಪ್ರಕರಣ ಏನಿದೆ ಅದು ಈಗ ರಾಷ್ಟ್ರಪತಿಗಳ ಅಂಗಳವನ್ನ ತಲುಪಿದೆ. ಯಾಕಂದ್ರೆ ಕಾಂಗ್ರೆಸ್ ಇದನ್ನ ಬಹಳ ದೊಡ್ಡ ಮಟ್ಟಕ್ಕೆ ತಲುಪಿಸಬೇಕು, ಜೊತೆಗೆ ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಬೇಕು ಅನ್ನೋ ಒತ್ತಾಯವನ್ನ ಮಾಡಿತ್ತು. ಇನ್ನೊಂದ್ ಕಡೆ ರಾಜ್ಯಪಾಲರಿಂದ ರಾಷ್ಟ್ರಪತಿಗಳಿಗೆ ಮಾಹಿತಿ ರವಾನೆ, ರಾಜ್ಯದ ವಿದ್ಯಮಾನಗಳ ಬಗ್ಗೆ ಮಾಹಿತಿ ರವಾನೆ ಆಗಿದೆ ರಾಜ್ಯಪಾಲರಿಂದ ರಾಷ್ಟ್ರಪತಿಗಳಿಗೆ. ಕೇಂದ್ರ ಗೃಹ ಸಚಿವಾಲಯಕ್ಕೂ ಕೂಡ ವಿವರಣೆಯನ್ನ ಕೊಟ್ಟಿದ್ದಾರೆ ಗವರ್ನರ್. ರಾಜ್ಯದಲ್ಲಿ ಆಗ್ತಿರುವಂತಹ ಮುಡಾ ಪ್ರಕರಣದ ಏನೇನು ಡೆವಲಪ್ಮೆಂಟ್ಸ್ ಇದೆ, ಮುಡಾ ಹಗರಣದ ವಿಚಾರವಾಗಿ ನಡೆದಂತಹ ಪ್ರತಿಭಟನೆ ಸೇರಿ ಮುಡಾ ಬಗೆಗಿನ ಬೆಳವಣಿಗೆ ಬಗ್ಗೆ ರಾಷ್ಟ್ರಪತಿಗಳಿಗೆ ವರದಿ ಕೊಟ್ಟಿದ್ದಾರೆ ರಾಜ್ಯಪಾಲರು. ರಾಜಭವನದ ಮೇಲೆ ರಾಜ್ಯ ಸರ್ಕಾರದಿಂದ ನಿರಂತರ ಒತ್ತಡ, ರಾಜ್ಯಾದ್ಯಂತ ವ್ಯಾಪಕ ಪ್ರತಿಭಟನೆ, ಹಲವೆಡೆ ರಾಜ್ಯಪಾಲರ ಈ ಫೋಟೋವನ್ನೇ ಬೆಂಕಿ ಹಚ್ಚಲಾಯಿತು, ಚಪ್ಪಲಿಯಿಂದ ಹೊಡೆಯಲಾಯಿತು, ಕಾಂಗ್ರೆಸ್ ನಾಯಕರಿಂದ ರಾಜಭವನಕ್ಕೆ ನುಗ್ಗುವಂತ ಕೆಲಸ, ಹೀಗೆ ಹಲವು ಅಂಶಗಳ ಒಂದು ಡೀಟೇಲ್ಡ್ ಆದಂತಹ ವರದಿಯನ್ನ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ನೀಡಿದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ನವರು ಇದನ್ನ ರಾಷ್ಟ್ರಪತಿಗಳ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ರಾಜ್ಯಪಾಲರನ್ನ ಅಲ್ಲಿಂದ ಕರೆಸುವಂತ ಕೆಲಸ ಆಗ್ಬೇಕು ಅಂತ ಅವರು ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತ ಗವರ್ನರ್ ಈಗ ರಾಷ್ಟ್ರಪತಿಗಳಿಗೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಮುಡಾ ಬಗೆಗಿನ ಬೆಳವಣಿಗೆ ಏನೇನಾಯ್ತು ಫ್ರಮ್ ಡೇ ಒನ್ ಇಲ್ಲಿವರೆಗೆ, ಜೊತೆಗೆ ಕಾಂಗ್ರೆಸ್ನ ನಾಯಕರು ರಾಜ್ಯ ಸರ್ಕಾರ ನಡೆದುಕೊಂಡಂತ ರೀತಿ, ರಾಜಭವನದ ಮೇಲೆ ರಾಜ್ಯ ಸರ್ಕಾರ ನಿರಂತರವಾಗಿ ಒತ್ತಡ ಹಾಕಿದೆ, ರಾಜ್ಯಾದ್ಯಂತ ಪ್ರತಿಭಟನೆ ಆಗಿದೆ, ಹಲವೆಡೆ ಪ್ರತಿಕೃತಿಗಳನ್ನ ದಹನ ಮಾಡಲಾಗಿದೆ. ಆ ರಾಜ್ಯಪಾಲರ ಕುರ್ಚಿ ಏನಿದೆ ಅಥವಾ ಆ ಒಂದು ಪೊಸಿಷನ್ ಏನಿದೆ ಆ ಒಂದು ಅದಕ್ಕೆ ಈಗ ಧಕ್ಕೆ ತರುವಂತ ಕೆಲಸಗಳು ರಾಜ್ಯದಲ್ಲಿ ಆಗಿದೆ ಅನ್ನೋ ಕಾರಣಕ್ಕೆ ಈಗ ವಿವರವಾದಂಥ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಸೊ ರಾಜ್ಯಪಾಲರಿಂದ ಈಗ ರಾಷ್ಟ್ರಪತಿಗಳಿಗೆ ಮಾಹಿತಿ ರವಾನೆ ಆಗಿದೆ. ಈ ಮುಡಾ ಕೇಸ್ನಲ್ಲಿ ಏನೇನಾಯಿತು ಅಂತ ರಾಷ್ಟ್ರಪತಿಗಳ ಅಂಗಳ ತಲುಪಿದಂತ ಮುಡಾ ಹಗರಣ. ಸೊ ರಾಜ್ಯದ ವಿದ್ಯಮಾನಗಳ ಬಗ್ಗೆ ಒಂದು ಡಿಟೇಲ್ಡ್ ವರದಿಯನ್ನ ಕೇಂದ್ರದ ಗೃಹ ಸಚಿವಾಲಯಕ್ಕೂ ಕೂಡ ವಿವರಣೆಯ ಮೂಲಕ ರಾಜ್ಯಪಾಲರು ನೀಡಿದ್ದಾರೆ. ಸೊ ಮುಡಾ ವಿಚಾರವಾಗಿ ರಾಜ್ಯದ ಸರ್ಕಾರ, ರಾಜ್ಯದ ನಾಯಕರು, ಮುಖ್ಯಮಂತ್ರಿ ಆದಿಯಾಗಿ ಏನೆಲ್ಲ ವಾಗ್ದಾಳಿಗಳನ್ನು ನಡೆಸಿದ್ರು, ಇದೆಲ್ಲವನ್ನು ಕೂಡ ಎಳೆ ಎಳೆಯಾಗಿ ಇನ್ ಡೀಟೇಲ್ ಆಗಿ ರಿಪೋರ್ಟ್ ಅನ್ನ ಕಳಿಸಿದ್ದಾರೆ.